ಓ, ಕಾವೇರಿನೂ ಕರ್ಕೊಂಡ್ ಬಂದ್ಬಿಟ್ಟಿದ್ಯಾ ಪದ್ದು? ಬರೀ ಒಳಿಕೆ ಬಾ, ಬಾರಮ್ಮ ಕಾವೇರಿ ಬಾ. ಕರ್ಕೊಂಡ ನಿಮ್ಮ ಅಪ್ಪಯ್ಯನ? ಎಲ್ಲಿತ್ತು? ಅದೇ ಅಲ್ಲಿ ಹೊಲ್ಮಗ್ಲಾಗೆ ಹನುಮಂತಣ್ಣಂದು ಟೀ ಅಂಗಡಿ ಐತಲ್ಲ, ಅಲ್ಲಿ ಕುತ್ಕೊಂಡಿತ್ತು ಅಪ್ಪಯ್ಯ. ಏಳ್ ಬಂದೆ, ಕಾವೇರಿನೂ ನಾನು ಬರ್ತೀನಿ ದೇವಜ್ಜರ ಮಂತಕ್ಕೆ ಅಂದ್ಲು. ಯಾತ ಹಣ್ಣು ಕೊಡುತ್ತಂತೆ ಬಾರಿ ಅಂತಂದೆ, ಬಂದ್ಲು ಅವಳೇನು. ಹಾ, ಕೊಡು ಚಿಕ್ಕಮ್ಮ, ಅಪ್ಪಯ್ಯ ಇವಾಗ ಬರುತ್ತೆ. ಹಾ, ನೀವ್ ನಾನ್ ಬರ್ತೀನಿ, ನೀವು ಹೋಗ್ರಿ ಅಂತಂತು. ಹೌದಾ, ಸರಿ ಸರಿ ಆಯ್ತು. ಕಾವೇರಿ, ಏನಮ್ಮ ಅಪರೂಪ ಆಗ್ಬಿಟ್ಟೆ ನಮ್ಮ ಮನೆ ಕಡೆಗೆ ಬರೋದು, ಯಾಕೆ? ಹ್ಞೂ, ಈ ಪದ್ದು ಅತ್ತೆನೆ ನಾನು ಕರ್ಕೊಂಬರೋದೇ ಇಲ್ಲ. ನಾನು ನಮ್ಮ ಅಜ್ಜಿರ್ ಮಂತಾಗೆ ಆಟ ಆಡ್ತಿರ್ತೀನಿ. ಈ ಪದ್ದು ಅತ್ತೆ ಎಲ್ಲೆಲ್ಗೋ ಹೋಗ್ತಾಳೆ, ಅದಕ್ಕೆ ನಾನು ಇವಳ ಜೊತೆಗೆ ಹೋಗಲ್ಲ. ಹೊಲ್ತಕ್ಕೆಲ್ಲ ಹೋಗ್ತಾಳೆ, ಬಿಕ್ಕೆ ಹಣ್ಣು ಕಿತ್ಕೊ ಬರಕ್ಕೆ, ಮಾವಿನ ಹಣ್ಣು ಕಿತ್ಕೊ ಬರಕ್ಕೆ ಎಲ್ಲಾನ. ಹ್ಞೂ, ನೋಡ್ ಚಿಕ್ಕಮ್ಮ, ಹೊಲ್ತಕ್ಕೆ ಇವಳು ಕರ್ಕೊಂಡು ಹೋದ್ರೆ ನಮ್ಮ ಅಣ್ಣಯ್ಯ ಬೈತಾನೆ. ಅವಳು ಸಣ್ಣವಳು, ಅವಳಿಗೆ ನಡಿಯಕ್ಕಾಗಲ್ಲ, ಅಲ್ಲೆಲ್ಲ ಮುಳ್ಳೆಲ್ಲ ಚುಚ್ಕೊಂಬತ್ತೆ, ಕರ್ಕೊಂಡು ಹೋಗ್ಬೇಡ ಅಂತ. ಅದಕ್ಕೆ ನಾನು ಇವಳು ಕರ್ಕೊಂಡು ಹೋಗಲ್ಲ, ಬಿಟ್ಟು ಹೋಗ್ತೀನಿ. ಅವ್ರ ಅಜ್ಜಿರ್ ಮಂತಾಗ ಆಟ ಆಡ್ತಿರ್ತಾಳೆ. ಹಾ, ಹೌದಾ? ಹ್ಞೂ ಕಣಮ್ಮ ಕಾವೇರಿ, ನೀನ್ ಸಣ್ಣಳು, ಹಂಗೆಲ್ಲ ಹೋಗ್ಬಾರ್ದು. ಅಲ್ಲಿ ಹಸವನ ಇರ್ತವೆ. ಹಾ, ಹಾವು ಪಾವು ಇದ್ಗಿದ್ದಾವು, ನೀನು ಹೋಗ್ಬೇಡ. ಪದ್ದು ಅತ್ತೆ ಅಂದ್ರೆ ದೊಡ್ಡಳಾಗ್ಯವಳೆ, ಅವಳು ಓಡ್ ಬರ್ತಾಳೆ ಜಲ್ದು. ನಿನ್ ಕೈಲಿ ಓಡ್ ಬರಕ್ಕಾಗಲ್ಲ, ನೀನು ಸಣ್ಣಳು, ಇಲ್ಲಿ ಆಟ ಆಡ್ಕ. ಅವಳ ಜೊತೆಗೆ ಹೊಲ್ದಕ್ ಪಲ್ದಕ್ ಹೋಗ್ಬೇಡ ಪದ್ದು, ನೀನು ಅಷ್ಟೇನೆ, ಜಾಸ್ತಿ ಹೋಗಕ್ ಹೋಗ್ಬೇಡ. ಹಾ, ಮಂತಾಗೆ ಇರು, ಇಲ್ಲೇ ಊರಾಗೆ ಆಟ ಆಡ್ರಿ. ಏನಾನ ಬೇಕು ಅಂದ್ರೆ ನಿಮ್ಮ ಅಣ್ಣನ್ ಕೇಳಿದ್ರೆ ಕಿತ್ಕೊಂಬಂದ್ ಕೊಡ್ತಾನಮ್ಮ. ಹಾ. ಅಯ್ಯೋ ಚಿಕ್ಕಮ್ಮ, ನಮ್ಮ ಅಣ್ಣ ಹೇಳಿದ್ರೆ ಅವ್ನು ಕಿತ್ಕೊಂಬರೋದೇ ಇಲ್ಲ. ಅದಕ್ಕೇನೆ ನಾನೇನೆ ಮಂಜನ್ನು ರಂಗನ್ನು ಎಲ್ಲ ಕರ್ಕೊಂಡು ಹೋಗ್ತೀನಿ. ಮಂಜ ಚೆನ್ನಾಗ್ ಹತ್ತುತ್ತಾನೆ ಮರನ, ಯಾತನ ಕೀಳ್ಬೇಕು ಅಂದ್ರೆ ಅವನೇ ಹತ್ತದು. ಹಾ, ನಾನೇನ್ ಹತ್ತಲ್ಲ, ಅವನ್ ಹತ್ತಿ ಕಿತ್ತಾಕ್ತಾನೆ. ಓ ಸಾರ ತಿನ್ಕೊಂಡ್ ಬರ್ತೀವಿ ಅಷ್ಟೇನೆ. ಹ್ಞೂ, ಜಲ್ದಿ ಕೊಡು ಚಿಕ್ಕಮ್ಮ, ಯಾತನ ಕೊಡ್ತೀನಿ ಅಂತಂದಲ್ಲ. ಹಾ, ನಾವು ಹೋಗ್ತೀವಿ. ಸರಿ ನಮ್ಮ, ಆಯ್ತು. ಹಾ, ಇರು, ಇಲ್ಲೇ ಇರ್ರಿ, ತಗೊಂಬರ್ತೀನಿ. ನಾನು ಹೇಳಿಲ್ವೇನೆ ಕಾವೇರಿ, ದೇವಜ್ಜಿ ಏನಾದ್ರೂ ಕೊಡುತ್ತೆ ಬಾ ಅಂತನ. ಹಾ, ಈಗ ಇಸ್ಕೊಂಡು ತಿನ್ಕೊಂಡು ಹೋಗಿ ಅಲ್ಲಿ ದೇವ್ರ ಗುಡಿಯಾಗೆ ಆಟ ಆಡೋಣ. ಹ್ಞೂ, ಮಂಜ ಅವರೆಲ್ಲನ ಅಲ್ಲಿಗೆ ಬಂದಿರ್ತಾರೆ. ಹ್ಞೂ ಹ್ಞೂ ಸರಿ ಆಯ್ತು. ಪದ್ದು, ಕಾವೇರಿ, ತಗೊಳ್ರಿ, ರವೆ ಉಂಡೆ ಮಾಡಿದ್ದೆ, ತಗ, ತಿನ್ಕೊಂಡು ಆಟ ಆಡೋಗ್ರಿ ಹೋಗಿ. ಸರಿ ಕೊಡು ಚಿಕ್ಕಮ್ಮ. ಕಾವೇರಿ ಇಸ್ಕೊಳ್ಳಿ. ಐ, ರವೆ ಉಂಡೆ ಎಷ್ಟು ದಪ್ಪ ಐತೆ. ಹ್ಞೂ, ಹೋಗಿ ತಿನ್ಕೊಂಡು ಆಟ ಆಡೋಗ್ರಿ ಹೋಗಿ. ನಮ್ಮ ಪದ್ದು ಮಾತು ಕೇಳದೆ ಒಂಥರ ಚಂದ. ಹ್ಮ್. <laughs> ಓ ರೀ, ಬಂದ್ರಾ? ಬರ್ರಿ.
ಏನೇ ದೇವಿ, ಏನು ಹೇಳ್ ಕಳ್ಸಿದ್ದಲ್ಲ ಪದ್ದು ಕೈಲಿ? ಅರ್ಜೆಂಟು ಏನೋ ಕೆಲಸ ಐತೆ, ಬರ್ಬೇಕಂತೆ ಅಂತ ಹೇಳಿದ್ಲು ಪದ್ದು. ಹಾಂ, ಏನು ಸಮಾಚಾರ? ಎಲ್ಲಿ ಸೂಜಿ ಕಾಣಿಸ್ತಾ ಇಲ್ಲ, ನಿಮ್ಮ ಅಮ್ಮ ಇನ್ನೂ ಕಾಣಿಸ್ತಾ ಇಲ್ಲ.
ಅಯ್ಯೋ, ಅದು ಅಮ್ಮ ಎಲ್ಲಿಗೋ ಹೋಗೈತೆ. ಸೂಜಿನೂ ಕಾಂತನೂ ಅಲ್ಲಿ ಅಂಗಡಿಲಿ ಕೂತ್ಕೊಂಡು ಏನೋ ಮಾತಾಡ್ತಾ ಇದ್ದಾರೆ. ಹಾ, ಇಲ್ಲಿ ಏನ್ ಮಾಡೋದು, ಎಲ್ಲ ಕೆಲಸ ನಾನೇ ಮಾಡ್ಕೊಂತೀನಿ, ಹೋಗಮ್ಮ ಜೊತೆಗೆ ಅಂತಂದೆ ಹೋಗಿದ್ದಾರೆ. ಹಾ.
ಹೌದಾ, ಸರಿ, ಏನು ಹೇಳ್ ಕಳ್ಸಿದ್ದು ಹೇಳು.
ಏನೂ ಇಲ್ಲ, ಸೂಜಿ ಮತ್ತೆ ಅದೇ ಅಲ್ಲಿ ಗಂಡ ತವ್ರ ಮನೆಗೆ ಉಪ್ಪಿನಕಾಯಿ ವ್ಯಾಪಾರ ಮಾಡ್ತಿದ್ಲಲ್ಲ, ಅದನ್ನ ಇಲ್ಲೇ ಶುರು ಮಾಡಬೇಕು ಅಂತಿದ್ದಾಳೆ. ಆದ್ರೆ ನೇತ್ರ ಅಲ್ಲಿರೋ ಸಾಮಾನು ಯಾವುದು ಮುಟ್ಟಂಗಿಲ್ಲ, ಹೆಸರು ಇಟ್ಕೊಳ್ಳಂಗಿಲ್ಲ, ನೀನೇ ಯಾವುದನ್ನು ಮುಟ್ಟಂಗಿಲ್ಲ ಅಂತ ಹೇಳಿದ್ಲಂತೆ. ಅದಕ್ಕೆ ಇಲ್ಲೇನೆ ಅವಳೇ ಒಂದ್ ಸ್ವಲ್ಪ ಎಲ್ಲ ಸಾಮಾನು ತಗೊಂಬಂದು ಇಲ್ಲೇ ವ್ಯಾಪಾರ ಶುರು ಮಾಡಬೇಕು ಅಂತಿದ್ದಾಳೆ.
ಅದಕ್ಕೆ ದುಡ್ಡು ಬೇಕಾ? ನನ್ನ ಹತ್ರ ದುಡ್ಡಿಲ್ಲಮ್ಮ. ಹಾಂ, ಈಗಿನ ಮೊನ್ನೆ ಇನ್ನು ಮದುವೆ ಮಾಡಿದ್ದೀವಿ, ಈಗ ಮತ್ತೆ ದುಡ್ಡು ಅಂದರೆ ಎಲ್ಲಿಂದ ತರಲಿ ಹೇಳು? ನಾನು ಅವತ್ತೇ ಹೇಳ್ದೆ ತಾನೆ, ನನ್ನ ಹತ್ರ ಮತ್ತೆ ದುಡ್ಡು ಕೇಳಬೇಡ್ರಿ ನೀವು ಅಂತಾನ. ಹಾಂ, ಯಾವುದು ದುಡ್ಡಿಲ್ಲ ಸದ್ಯಕ್ಕಂತೂ, ನನ್ನ ಕೈಲಂತೂ ದುಡ್ಡು ಅನ್ಸಕ್ಕೆ ಆಗಲ್ಲ.
ಅಯ್ಯೋ, ನೀವು ದುಡ್ಡು ಅನ್ಸಕ್ಕಾಗಲ್ಲ ಅಂತ ಹೇಳಿದ್ದು ನನಗೆ ಚೆನ್ನಾಗಿ ನೆನಪಿದೆ. ಈಗ ನಿಮ್ಮನ್ನ ದುಡ್ಡು ಕೇಳಕ್ಕೆ ನಾನು ಕರೆಸ್ಲಿಲ್ಲ. ದುಡ್ಡು ಅವರು ಬ್ಯಾಂಕ್ನಾಗೆ ಸಾಲ ತಗೊಂತಾ ಇದ್ದಾರೆ, ಲೋನ್ ಮಾಡಿಸಿ. ಅದಕ್ಕೆ ನಿನ್ನೆ ಹೋಗಿದ್ದಾರೆ, ಕೊಡ್ತೀವಿ ಅಂತ ಹೇಳಿದ್ರಂತೆ. ಇವತ್ತೇನೋ ಅದೇನೇನೋ ತಗೊಂಡು ಹೋಗ್ಬೇಕು ಅಂತ ಹೇಳಿ ಇನ್ನು ಸ್ವಲ್ಪ ಹೊತ್ತು ಬಿಟ್ಟು ಹೋಗ್ತೀವಿ ಅಂತ ಹೇಳ್ತಾ ಇದ್ರು ಸೂಜಿನೂ ಕಾಂತನು. ನೀವೇನು ದುಡ್ಡೇನು ಕೊಡಬೇಕಾಗಿಲ್ಲ, ಆದ್ರೆ
ಆದರೆ ಮತ್ತಿನ್ನೇನು?
ಇನ್ನೇನು ಇಲ್ಲ, ಬ್ಯಾಂಕಲ್ಲಿ ಸಾಲ ಕೊಡ್ತಾರಂತೆ. ಆದ್ರೆ ಉಪ್ಪಿನಕಾಯಿ ಶೆಡ್ ಮಾಡಕ್ಕೆ ಒಂದು ಜಾಗ ಬೇಕಂತೆ. ಅದಕ್ಕೆ ಇಲ್ಲೇ ಎಲ್ಲಾದ್ರೂ ಪಂಚಾಯತಿಲಿ ಯಾವ್ದಾದ್ರು ಜಾಗ ಇದ್ರೆ ಒಂದ್ ಸ್ವಲ್ಪ ನೀವು ಪಂಚಾಯತಿಲಿ ಮಾತಾಡಿ ಸ್ವಲ್ಪ ಜಾಗ ಕೊಡಿಸ್ರಿ. ಅಷ್ಟೇ, ಇನ್ನೇನು ಬೇಡ. ದುಡ್ಡು ಅವರೇನೆ ಬ್ಯಾಂಕಲ್ಲಿ ಸಾಲ ತಗೊಂಡು ತಿಂಗಳ ತಿಂಗಳನ ಕಟ್ಕೊಂಡು ಹೋಗ್ತಾರಂತೆ, ತೀರಿಸ್ತಾರೆ. ಅವ್ರಿಗೂ ಜವಾಬ್ದಾರಿ ಬರುತ್ತೆ ಅಂತ ನಾನು ಸಾಲನೇ ತಗೊಳ್ರಿ ಅಂತ ಹೇಳ್ದೆ.
ಹಾಂ, ಇದೇನಪ್ಪ ಇದು? ನನ್ನ ಹೆಂಡ್ತಿ ಬೇರೆ ತಿರುಪತಿ ವೆಂಕಟರಮಣ ಮೇಲೆ ಆಣೆ ಇಕ್ಕಿಸ್ಬಿಟ್ಟವಳೆ, ಅವ್ರಿಗೆ ಮಾತ್ರ ಜಾಗ ಕೊಡಬಾರ್ದು ಅಂತಾನ. ಈ ದೇವಿ ನೋಡಿದ್ರೆ ಜಾಗ ಕೊಡಿಸ್ರಿ ದುಡ್ಡು ಬೇಡ ಅಂತ ಹೇಳ್ತಿದ್ದಾಳೆ. ಈಗ ಏನು ಮಾಡಲಿ? ಹ್ಞೂ ಹ್ಞೂ ಆಗಲ್ಲ ಬಿಡು. ಆಣೆ ಇಕ್ಕಿದ್ದೀನಿ, ದೇವ್ರ ಮೇಲೆ ಆಣೆ ಇಕ್ಕಿ ನಡೆಸ್ಕೊಡ್ಲಿಲ್ಲ ಅಂದರೆ ನಮ್ಮ ಅಂತನಕ್ಕೆ ನನ್ನ ಮಕ್ಕಳಿಗೆ ಕೆಟ್ಟದಾಗುತ್ತೆ. ಬೇಡ, ನಾನು ದೇವಿ ಹತ್ರ ಕೆಟ್ಟನಾದರೂ ಪರವಾಗಿಲ್ಲ, ಇಲ್ಲ ನನ್ನ ಕೈಯಿಂದ ಆಗಲ್ಲ ಅಂತ ಹೇಳ್ಬಿಡ್ತೀನಿ.
ರೀ ರೀ, ಏನ್ ಯೋಚನೆ ಮಾಡ್ತಾ ಇದ್ದೀರಾ ನೀವು? ಈ ಊರಿಗೆ ದೊಡ್ಡ ಸಾಹುಕಾರರು. ನೀವ್ ಹೇಳಿದ್ರೆ ಪಂಚಾಯತಿಯವರು ಎಲ್ಲಾದ್ರೂ ಒಂದ್ ಸ್ವಲ್ಪ ಜಾಗ ಕೊಡಲ್ವಾ ಉಪ್ಪಿನಕಾಯಿ ಶೆಡ್ ಮಾಡಕ್ಕೆ? ಕಿರಣ ಅದಕ್ಕೆ ಎಷ್ಟು ಬಾಡಿಗೆ ಆಗುತ್ತೋ ಅಷ್ಟನ್ನ ಕೊಡ್ತೀವಿ ಅಂತ ಹೇಳ್ರಿ. ನೀವ್ ಹೇಳಿದ್ರೆ ಕೊಡ್ತಾರೆ ಅಂತ ಹೇಳ್ತಾ ಇದ್ದ ಕಾಂತ. ರಾಜನು ಹಂಗೆ ಹೇಳ್ದ, ನೀವ್ ಹೇಳಿದ್ರೆ ಕೊಡ್ತಾರೆ ಅಂತಾನ. ಒಂದ್ ಮಾತು ಹೇಳಿ ಒಂದ್ ಜಾಗ ಕೊಡಿಸ್ರಿ ಒಂದ್ ಸ್ವಲ್ಪ.
ದೇವಿ, ಉಪ್ಪಿನಕಾಯಿ ವ್ಯಾಪಾರ ಏನಕ್ಕೆ? ಅಂಗಡಿನೇ ಐತಲ್ಲ, ಅಂಗಡಿನೇ ನೋಡ್ಕೊಂಡಿರ್ಬೋದು ಇಬ್ರು. ಅವಳು ಮನೆ ಕೆಲಸ ಮಾಡ್ಕೊಂಡು ಹೋಗ್ತಾಳೆ, ನೀ ಕಾಂತ ಅಂಗಡಿ ವ್ಯಾಪಾರ ಮಾಡ್ಕೊಂಡು ಇರಲಿ ಬಿಡು. ಈಗೇನಕ್ಕೆ ಉಪ್ಪಿನಕಾಯಿ ವ್ಯಾಪಾರ ಎಲ್ಲನ ಇಲ್ಲೆಲ್ಲ ವ್ಯಾಪಾರ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಅದು ಅಲ್ಲದೆ ಪಂಚಾಯತಿಯವರು ಜಾಗನೂ ಕೊಡಲ್ಲ.
ಅಯ್ಯೋ ಇದೇನ್ರಿ, ಅಲ್ಲ ನೀವ್ ಹೇಳಿದ್ರೆ ಕೊಟ್ಟೆ ಕೊಡ್ತಾರೆ ಅಂತ ಅನ್ಕೊಂಡು ನಾವು ಎಲ್ಲ ಖುಷಿಯಾಗಿದ್ದೀವಿ, ನಾನು ಕಾಂತ ಸೂಜಿನು. ನೀವು ನೋಡಿದ್ರೆ ಜಾಗ ಕೊಡಲ್ಲ ಅಂತ ಹೇಳ್ತಾ ಇದ್ದೀರಾ. ನೀವೊಂದ್ ಮಾತು ಮಾತಾಡ್ರಿ, ಜಾಗ ಕೊಡಿಸಿ. ನೀವೇನ್ ದುಡ್ಡೇನ್ ಕೊಡಬೇಡಿ ಅಂತ ಹೇಳ್ತಾ ಇದೀನಿ ತಾನೆ. ಜಾಗ ಕೊಡ್ಸಿದ್ರೆ ಹೆಂಗೋ ಶೆಡ್ ಮಾಡ್ಕೊಂಡು ಉಪ್ಪಿನಕಾಯಿ ಮಾಡ್ಕೊಂಡು ಹೋಗ್ತಾರೆ. ಆ ತವ್ರ ಮನೇಲಿ ಹೆಂಗ್ ಮಾಡ್ತಾ ಇಲ್ಲ ಅದೇ ತರ ಇಲ್ಲೂ ವ್ಯಾಪಾರ ಮಾಡ್ತಾಳಂತೆ. ಕಾಂತಾನು ಸಪೋರ್ಟ್ ಮಾಡ್ತಾನಂತೆ. ಹೆಂಗುನು ಅವನು ಅಂಗಡಿ ನೋಡ್ಕೊಂತಾನೆ, ನಮ್ಮ ಅಮ್ಮಾಯಿ ಬೇರೆ ಇರುತ್ತೆ. ಅವನೆಲ್ಲಾದ್ರೂ ಸೂಜಿ ಜೊತೆಗೆ ವ್ಯಾಪಾರ ಗೀಪಾರಕ್ಕೆ ಹೋದ್ರೆ ನಮ್ಮ ಅಮ್ಮಾಯಿನೇ ನೋಡ್ಕೊಂಬತ್ತ ಅಂಗಡಿನ, ಇಬ್ರು ಸೇರ್ಕೊಂಡು ಮಾಡ್ತಾರೆ. ಅದಕ್ಕೆ ಒಂದ್ ಸ್ವಲ್ಪ ಜಾಗ ಕೊಡಿಸ್ರಿ. ಅಯ್ಯೋ, ಏನಪ್ಪ ನೀವು, ನಾನು ಕಾಂತಿಗೆ ನಿಮ್ಮಪ್ಪ ಜಾಗ ಕೊಡ್ಸೇ ಕೊಡಿಸ್ತಾರೆ, ಸುಮ್ಮನೆ ಏನೋ ಯೋಚನೆ ಮಾಡ್ಬೇಡ ಅಂತ ನಾನು ಹೇಳಿದ್ದೀನಿ. ಸೂಜಿನೂ ಬಂದು ನೋಡಿ, ನೋಡ್ ಸೂಜಿ, ನಿಮ್ಮ ಮಾವನ್ನ ಜಾಗ ಕೊಡ್ಸಕ್ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಮಾವ, ನೀವು ಮನ್ಸು ಮಾಡಿದ್ರೆ ಜಾಗ ಕೊಡ್ಸೋದೇನು ದೊಡ್ಡ ವಿಷಯನಾ? ಜಾಗ ಕೊಡಿಸಿ ಮಾವ, ಎಲ್ಲಾದ್ರೂ ಇದೇ ಊರಲ್ಲಿ ಇಲ್ಲೇ ಪಂಚಾಯತಿದು ಎಷ್ಟೊಂದು ಜಾಗಗಳು ಇದಾವಂತೆ, ನಾನು ನೋಡಿದ್ದೀನಿ ತುಂಬಾ ಕಡೆ ಗೌರ್ಮೆಂಟ್ ಜಾಗಗಳಿದಾವೆ ಪಂಚಾಯತಿ ಸೇರಿರೋದು. ಅಲ್ಲೆಲ್ಲಾದ್ರೂ ಕೊಡ್ಸಿದ್ರೆ ನಾವು ವ್ಯಾಪಾರ ಮಾಡ್ಕೊಂಡಿರ್ತೀವಿ.
ನೋಡಮ್ಮ ಸುಜಿ, ಇದೊಂದು ವಿಷಯದಲ್ಲಿ ನಾನು ನಿಮ್ಗೆ ಏನು ಸಹಾಯ ಮಾಡೋಕ್ಕಾಗಲ್ಲ. ಹಾಂ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ. ನೀವು ಹೆಂಗೆ ಬ್ಯಾಂಕ್ನಾಗ ಸಾಲ ತಗೊಂಡು ಇವಾಗ ವ್ಯಾಪಾರ ಶುರು ಮಾಡ್ತಾ ಇದ್ದೀರೋ, ಅದೇ ಥರ ನೀವೇ ಜಾಗ ಯಾರನ್ನಾದ್ರೂ ಕೇಳಿ ಹುಡುಕೊಂಡು ಶುರು ಮಾಡಬೇಕು. ನನ್ನಿಂದ ಜಾಗ ಕೊಡ್ಸೋಕ್ಕಾಗಲ್ಲಮ್ಮ. ಹಾಂ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು.
ಅಯ್ಯೋ, ಇದ್ಯಾಕೆ ಮಾವ ಹಿಂಗೆ ಹೇಳ್ತಾ ಇದ್ದೀರಾ? ಅಲ್ಲ, ನಾನು ನಿಮ್ಮ ಸೊಸೆನೇ ತಾನೇ. ನಾವು ಏನೋ ವ್ಯಾಪಾರ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದೀವಿ. ಜಾಗ ಇಲ್ಲ ಅಂದ್ರೆ ಸುಮ್ಮನೆ ಸಾಲ ತಗೊಂಡು ನಾವೇನ್ ಮಾಡ್ಲಿ ಹೇಳಿ? ಬ್ಯಾಂಕಲ್ಲಿ ಬೇರೆ ಸಾಲ ಕೊಡ್ತೀವಿ ಇವತ್ತು ಬನ್ನಿ ಅಂತ ಹೇಳಿದ್ರು. ಅದಕ್ಕೆ ನಿಮ್ಮನ್ನೊಂದು ಮಾತು ಕೇಳ್ಕೊಂಡು ಜಾಗದ ವಿಷಯ ವಿಚಾರಿಸ್ಕೊಂಡು ಆಮೇಲೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ನೀವು ನೋಡಿದ್ರೆ ಈ ತರ ಹೇಳ್ತಾ ಇದ್ದೀರಾ. ಯಾಕೆ ಮಾವ, ನಾನು ಉಪ್ಪಿನಕಾಯಿ ವ್ಯಾಪಾರ ಮಾಡೋದು ನಿಮ್ಗೆ ಇಷ್ಟ ಇಲ್ವಾ? ಯಾಕ್ರಿ ಈ ತರ ಮಾಡ್ತಾ ಇದ್ದೀರಾ? ಹಾ, ಬೇಕು ಬೇಕು ಅಂತಾನೆ ನೀವು ಹಿಂಗೆ ಮಾಡ್ತಾ ಇದ್ದೀರಾ ಅನ್ಸುತ್ತೆ. ನಿಮಗೆ ನೇತ್ರ ಏನೋ ಹೇಳ್ಕೊಟ್ಟಿರ್ಬೇಕು, ಅವ್ರಿಗೆ ಜಾಗ ಕೊಡಿಸ್ಬೇಡ, ಏನು ಕೊಡಿಸ್ಬೇಡ, ಹಂಗೆ ಹಿಂಗೆ ಅಂತಾನ ಅವ್ರಿಗೆ ಸಹಾಯ ಮಾಡಬೇಡ ಅಂತ ಹೇಳಿರ್ಬೇಕು. ಅದಕ್ಕೆ ತಾನೇ ನೀವು ಆಗಲ್ಲ ಅಂತಿರೋದು. ಹಾ, ಆಯ್ತು ಬಿಡಿ. ನಾನು ನನ್ನ ಮಕ್ಕಳು ಅಂದ್ರೆ ಅಷ್ಟೇ ತಾತ್ಸಾರ. ನಾವೇನಾದ್ರೂ ನಿಮ್ಮ ಆಸ್ತಿ ಕೇಳಿದ್ವಾ, ದುಡ್ಡು ಕೇಳಿದ್ವಾ, ಒಡವೆ ಕೇಳಿದ್ವಾ? ಏನೋ ಒಂದ್ ಸ್ವಲ್ಪ ಜಾಗ ಕೊಡಿಸಿ ವ್ಯಾಪಾರ ಮಾಡಕ್ಕೆ ಅಂತಂದ್ರೆ ನೀವು ಆಗೋದಿಲ್ಲ ಅಂತ ಹೇಳ್ತಾ ಇದ್ದೀರಲ್ಲ. ಆಯ್ತು ಬಿಡಿ, ನಾವೇ ಏನೋ ಮಾಡ್ಕೊಂತೀವಿ. ಇನ್ನೇನ್ ಮಾಡೋಕ್ಕಾಗುತ್ತೆ? ನೀವು ಇದ್ದನು ನಾವು ಕಷ್ಟಪಡ್ಬೇಕು. ಏನ್ ಮಾಡೋದೀಗ? ಸೂಜಿ ಹೋಗ್ಲಿ ಬಿಡಮ್ಮ, ನಿಮ್ಮ ಮಾವನಿಗೆ ನಾವು ಚೆನ್ನಾಗಿರೋದು ಇಷ್ಟ ಇಲ್ಲ ಅನ್ಸುತ್ತೆ.
ನೋಡ್ದೇವಿ, ಇಷ್ಟ ಇಲ್ದಲೇ ಕಮಲೊಂದು ಕಾಂತೊಂದು ಎಲ್ಲ ಮುಂದೆ ನಿಂತ್ಕೊಂಡು ಮದುವೆ ಮಾಡ್ತಿದ್ನ ಹೇಳು? ಹಾಂ, ಇದೊಂದು ವಿಷಯ ಮಾತ್ರ ನನ್ನಿಂದ ಆಗಲ್ಲ. ಹ್ಞೂ, ಯಾಕೆ ಏನು ಎತ್ತ ಅಂತ ಹೇಳಿ ಏನು ಕೇಳಕ್ಕೆ ಹೋಗ್ಬೇಡ. ಅದನ್ನ ನಾನು ಹೇಳೋಂಥ ಪರಿಸ್ಥಿತಿಲೂ ಇಲ್ಲ. ಹಾಂ, ಸರಿ ಆಯಿತು, ನಾನು ಬರ್ತೀನಿ. ಸೂಜಿ, ಈ ಉಪ್ಪಿನಕಾಯಿ ವ್ಯಾಪಾರ ಮಾಡಲೇಬೇಕಾ ನೀನು ಈ ಊರಾಗೆ?
ಹೌದು ಮಾವ, ನಾನು ಕೂತ್ಕೊಂಡು ಏನ್ ಮಾಡ್ಲಿ ಹೇಳಿ? ಹಾ, ಹೆಂಗೋ ಅಜ್ಜಿನೂ ಇದ್ದಾರೆ, ಅಂಗಡಿ ನೋಡ್ಕೊಂತಾರೆ. ನಾನು ಇನ್ನೊಬ್ರನ್ನ ಯಾರನ್ನಾದ್ರೂ ಆಳುಗಳನ್ನ ಇಟ್ಕೊಂಡ್ಬಿಟ್ಟು ಉಪ್ಪಿನಕಾಯಿ ಶುರು ಮಾಡ್ತೀನಿ. ನಮ್ಮ ಮನೆಯವರು ಸಹಾಯ ಮಾಡ್ತೀನಿ ಅಂತ ಹೇಳಿದ್ದಾರೆ. ಹಾ, ಮಧ್ಯಾಹ್ನ ಹೆಂಗೂನು ವ್ಯಾಪಾರ ಕಡಿಮೆ ಅಂತ ಅಂಗಡಿದು. ಬೆಳಗ್ಗೆ 10 ಗಂಟೆ ತನಕ 11 ಗಂಟೆ ತನಕ ಚೆನ್ನಾಗಿ ವ್ಯಾಪಾರ ಆಗುತ್ತೆ. ಆಮೇಲೆ ನಮಗೆ ಉಪ್ಪಿನಕಾಯಿ ಮಾಡಕ್ ಸಹಾಯ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅವಾಗ ಅಂಗಡಿ ಹತ್ರ ಅಜ್ಜಿನ ಕೂರಿಸ್ಬೋದು. ಹಾ, ಅಷ್ಟು ಜನ ಏನ್ ಬರೋದಿಲ್ಲ ಅಂಗಡಿಗೆ. ಅದಕ್ಕೆ ಮಾಡಿದ್ರೆ ನಮಗೂ ಒಂದ್ ಸ್ವಲ್ಪ ಅನುಕೂಲ ಆಗುತ್ತೆ ಅಂತ ಅಷ್ಟೇನೆ.
ಅದೇನೋ ನೀನು ಹೇಳೋದೇನೋ ನಿಜಾನೇ, ಆದರೆ ಏನು ಮಾಡೋದು, ನಿಮಗೆ ಸಹಾಯ ಮಾಡೋ ಅಂಥ ಪರಿಸ್ಥಿತಿಲಿ ನಾನಿಲ್ಲ. ದಯವಿಟ್ಟು ಕ್ಷಮಿಸ್ಬಿಡಮ್ಮ, ಬರ್ತೀನಿ.
ಅಯ್ಯೋ, ನೋಡ್ದ ಸೂಜಿ, ಇವ್ರಿಗೆ ನಮ್ಮನ್ನ ಕಂಡ್ರೆ ಸ್ವಲ್ಪನೂ ಇಷ್ಟನೇ ಇಲ್ಲ ನೋಡು. ಅಲ್ಲ, ಒಂದು ಜಾಗ ಕೊಡ್ಸಕ್ಕೆ ಹಿಂದೆ ಮುಂದೆ ನೋಡ್ತಾರಲ್ಲ ಇವರು. ಇಷ್ಟೇ ಬಿಡಿ, ನಾನು ಇವ್ರನ್ನ ಮದುವೆ ಆದಾಗಿಂದ ನಾ ಕಷ್ಟ ಅನುಭವಿಸೋದಾಗೈತೆ. ಈಗ ನನ್ನ ಮಕ್ಕಳನ್ನು ಕಷ್ಟ ಅನುಭವಿಸ್ಬೇಕು. ಒಂದು ಸ್ವಲ್ಪ ಜಾಗ ಕೊಡ್ಸಕ್ಕೆ ಆಗಲ್ಲ ಅಂತ ಹೇಳ್ಬಿಟ್ರಲ್ಲ, ಏನ್ ಮಾಡೋಕ್ಕಾಗುತ್ತೆ ಬಿಡು. ಅಯ್ಯೋ ಅತ್ತೆ, ಮಾವನೇನು ಬೈಯಕ್ ಹೋಗ್ಬೇಡಿ. ಯಾಕೆಂದ್ರೆ ಅಲ್ಲಿ ನೇತ್ರತ್ಗೇನು ಆಮೇಲೆ ಕಾಳತ್ತೇನು ಏನಾದ್ರೂ ಹೇಳಿರ್ತಾರೆ, ಜಾಗ ಕೊಡಿಸ್ಬೇಡ ಅವ್ರಿಗೆ ಉಪ್ಪಿನಕಾಯಿ ವ್ಯಾಪಾರ ಮಾಡಕ್ಕೆ ಅಂತ ಏನಾದ್ರೂ ಹೇಳಿರ್ಬೋದು. ಅದಕ್ಕೆ ಮಾವ ಹಿಂಗೆ ಹೇಳ್ಬಿಟ್ಟು ಹೋದ್ರು. ಪಾಪ ಅವರು ಬೇಜಾರು ಮಾಡ್ಕೊಂಡೇ ಹೋದ್ರು, ನನ್ನ ಕೈಲಿ ಸಹಾಯ ಮಾಡಕ್ ಆಗ್ತಿಲ್ಲ ಅಂತನ. ಮಾವನೇನು ಬೈಬೇಡಿ, ಅವರು ನಿಮ್ಮನ್ನು ಇಷ್ಟಪಡ್ತಾರೆ. ಅದಕ್ಕೆ ತಾನೇ ಕಮಲಕ್ಕನ್ ಮದ್ವೆ ಆಮೇಲೆ ನಮ್ಮ ಮದ್ವೆ ಎಲ್ಲ ಮುಂದೆ ನಿಂತ್ಕೊಂಡು ಮಾಡಿದ್ದು. ಹಾ, ಪಾಪ ಅವರು ಯಾವ ಇಕ್ಕಟ್ಟಿನ ಪರಿಸ್ಥಿತಿಲಿದಾರೋ ಏನೋ, ಅದಕ್ಕೆ ಆ ಥರ ಹೇಳೋದ್ರು. ಅವ್ರನ್ನೇನು ಬೈಯಕ್ ಹೋಗ್ಬೇಡಿ, ಸುಮ್ಮನೆ ಇರಿ. ನೋಡೋಣ, ದೇವರಿದ್ದಾನೆ, ನಾವೇ ಎಲ್ಲಾದ್ರೂ ಪ್ರಯತ್ನ ಪಟ್ಟು ಪಂಚಾಯತಿಲಿ ಮಾತಾಡಿ ಈ ಜಾಗ ಎಲ್ಲಾದ್ರೂ ತಗೊಳಕ್ಕಾಗುತ್ತೆ. ತಗೊಳಕ್ಕ ಅಂದ್ರೆ ಇದ್ ಕೊಡಲ್ಲ, ಬಾಡಿಗೆ ಕೊಡ್ತೀವಿ ಅಂತ ಹೇಳಿದ್ರೆ ಕೊಡ್ಬೋದು ಅನ್ಸುತ್ತೆ, ನೋಡೋಣ ಇರಿ. ಮಾವನೇನು ಅಂಬಕ್ ಹೋಗ್ಬೇಡಿ. ಅಲ್ಲ, ಏನೋ ನಿಮ್ಮ ಮಾವ ಊರಿಗೆ ದೊಡ್ಡ ಸಾಹುಕಾರಲ್ವಾ, ಇವ್ರ ಮಾತಿಗೆ ತೆಗ್ದಾಕಲ್ಲ, ಜಾಗ ಕೊಡ್ಸೇ ಕೊಡ್ತಾರೆ ಅನ್ಕೊಂಡಿದ್ದೆ ನಾನು. ಈ ತರ ಮಾಡ್ಬಿಟ್ರಲ್ಲ ಅಂತ ನನಗೆ ಬೇಜಾರಾಯ್ತು, ಅದಕ್ಕೆ ಹಂಗೆ ಮಾತಾಡ್ಬಿಟ್ಟೆ. ಸರಿ ಆಯ್ತು ಬಿಡಮ್ಮ. ಸರಿ, ಬ್ಯಾಂಕಿಗೆ ಹೋಗಲ್ವಾ ನೀವು? ಹೋಗ್ಬೇಕು ಅತ್ತೆ. ಅದಕ್ಕೆ ಕಾಂತ ಅವರು ಹೇಳಿದ್ರು, ಹೋಗಿ ಬ್ಯಾಗ್ ತಗೊಂಬಾ, ಯಾತ್ಯಾತ ಡಾಕ್ಯುಮೆಂಟ್ಸ್ ಇದಾವಲ್ಲ ಕೊಟ್ಬಿಟ್ಟು ಬರೋಣ ಅಂತ ಹೇಳಿದ್ರು. ಈಗ ಏನ್ ಮಾಡೋದು ಜಾಗಕ್ಕೆ? ಮೊದಲು ಬ್ಯಾಂಕಿಗೆ ಹೋಗಿ ಕೊಟ್ಟು ಬರೋಣ, ಜಾಗದ ಆಮೇಲೆ ಯೋಚನೆ ಮಾಡೋಣ ಅತ್ತೆ. ಸರಿ ಆಯ್ತು, ಹಂಗೆ ಮಾಡು. ಹೋಗು. ಅಲ್ಲ, ಆಮೇಲೆ ಬ್ಯಾಂಕ್ನಾಗ ಸಾಲ ತಗೊಂಡ್ಮೇಲೆ ಜಾಗ ಸಿಗ್ಲಿಲ್ಲ ಅಂದ್ರೆ ಏನ್ ಮಾಡೋದು? ಅಯ್ಯೋ ಅತ್ತೆ, ನಂಬಿಕೆ ಇಡಿ, ದೇವ್ರ ಮೇಲೆ ನಂಬಿಕೆ ಇಟ್ಟು ಸಾಲ ತಗೊಂಬನ. ಇವಾಗ ಏನಾದ್ರೂ ನಾವೇನಾದ್ರೂ ಹೋಗ್ಲಿಲ್ಲ ಅಂದ್ರೆ ಬ್ಯಾಂಕ್ ಅವರು ಕ್ಯಾನ್ಸಲ್ ಮಾಡ್ತೀವಮ್ಮ ನಾಳೆ ಬರ್ಲಿಲ್ಲ ಅಂತಂದ್ರೆ ಅಂತ ಹೇಳ್ಬಿಟ್ಟವ್ರೆ. ಅದಕ್ಕೆ ಮೊದಲು ಸಾಲ ತಗೊಳ್ಳೋಣ, ಆಮೇಲೆ ಜಾಗದ ವಿಷಯ ನೋಡೋಣ. ಸರಿ ಆಯ್ತು, ಬ್ಯಾಗ್ ತಗೊಂಡು ಹೋಗು ಬೇಗ. ಸರಿ ಅತ್ತೆ, ನಾವು ಹೋಗಿ ಬರ್ತೀವಿ ಬ್ಯಾಂಕಿಗೆ. ನೀವೇನ್ ಬೇಜಾರು ಮಾಡ್ಕೋಬೇಡಿ ಬಿಡಿ, ಆ ದೇವರಿದ್ದಾನೆ, ನಮ್ಮನ್ನ ಕೈ ಬಿಡಲ್ಲ. ಬರ್ತೀನಿ. ಸರಿ ಆಯ್ತಮ್ಮ. ನಿನಗಿರೋವಷ್ಟು ನಂಬಿಕೆ ನನಗಂತೂ ಇಲ್ಲ. ಸರಿ ಹೋಗ್ ಹೋಗ್ ಹೋಗು, ಒಳ್ಳೇದಾಗ್ಲಿ, ಹುಷಾರಾಗಿ ಹೋಗ್ಬರ್ರಿ. ಸರಿ ಅತ್ತೆ, ಆಯ್ತು. ದೇವ್ರೇ, ಸೂಜಿ ತುಂಬಾ ಬುದ್ಧಿವಂತೆ, ಏನೋ ಒಂದು ಮಾಡೋಣ ಅಂತ ಪ್ರಯತ್ನ ಮಾಡ್ತಾಳೆ. ಆ ಪ್ರಯತ್ನಕ್ಕೆ ನಿನ್ನ ಸಹಾಯ ಅವ್ರ ಮೇಲಿರ್ಲಪ್ಪ ದೇವ್ರೇ. ಅವಳ ನಂಬಿಕೆನ ಸುಳ್ಳು ಮಾಡಬೇಡಪ್ಪ ದೇವ್ರೇ. ಅವ್ರಿಗೆ ಯಾವ್ದಾದ್ರು ಒಂದು ದಾರಿಲಿ ಈ ವ್ಯಾಪಾರ ಮಾಡಕ್ಕೆ ಅನುಕೂಲ ಮಾಡ್ಕೊಡಪ್ಪ ತಂದೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.